ಪಾಂಡವಪುರ ತಾಲೂಕಿನ ಬೇಬಿ ಗ್ರಾಮದ ಶ್ರೀ ದುರ್ದಂಡೇಶ್ವರ ಮಹಂತ ಶಿವಯೋಗಿಗಳ ಮಠದಲ್ಲಿ ಶತಾಯುಷಿ ಪರಮಪೂಜ್ಯ ಲಿಂಗೈಕ್ಯ ಶ್ರೀ ಶ್ರೀ ಮರಿದೇವರು ಶಿವಯೋಗಿ ಮಹಾಸ್ವಾಮಿಗಳವರ ಹದಿನೇಳನೇ ವರ್ಷದ ಪುಣ್ಯಸ್ಮರಣೆ ಹಾಗೂ ಒಂಬತ್ತನೇ ವರ್ಷದ ರಥೋತ್ಸವ ಸಮಾರಂಭವು ವಿಜೃಂಭಣೆಯಿಂದ ನೆರವೇರಿತು. ಈ ಕಾರ್ಯಕ್ರಮವನ್ನು ವಿಧಾನಸಭೆಯ ಉಪಸಭಾಪತಿಗಳಾದ ಸನ್ಮಾನ್ಯ ರುದ್ರಪ್ಪ ಮಾನಪ್ಪ ಲಮಾಣಿರವರು ಉದ್ಘಾಟಿಸಿ ಮಾತನಾಡಿದ ಅವರು, ಮಠಗಳು ತಾವು ನಡೆಸುವ ಧಾರ್ಮಿಕ ಸೇವಾ ಕಾರ್ಯಗಳಿಂದ ಘನತೆ ಮತ್ತು ಗೌರವವನ್ನು ಹೆಚ್ಚಿಸಿಕೊಂಡಿವೆ. ಬೇಬಿ ಮಠದ ತ್ರಿನೇತ್ರ ಶ್ರೀಗಳು ಮಠವನ್ನು ಸನ್ಮಾರ್ಗದಲ್ಲಿ ಮುನ್ನಡೆಸುತ್ತಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಮಠದಿಂದ ಶಾಲೆ ತೆರೆದು ಮಕ್ಕಳಿಗೆ ಶಿಕ್ಷಣ ನೀಡುವ ಕೆಲಸ ಮಾಡುತ್ತಿದ್ದಾರೆ. ತಮ್ಮ ಹಿರಿಯ ಶ್ರೀಗಳ ಬಗ್ಗೆ ಅಪಾರ ಗೌರವ ಹೊಂದಿದ್ದಾರೆ ಎನ್ನುವುದಕ್ಕೆ ಪ್ರತಿ ವರ್ಷ ನಡೆಸುವ ಪುಣ್ಯಸ್ಮರಣೆ ಹಾಗೂ ರಥೋತ್ಸವವೇ ಸಾಕ್ಷಿಯಾಗಿದೆ ಎಂದರು.
ಗುರುಗಳ ಕುಂತಾರೇನಪ್ಪ ಅಂತ ಅನಿಸ್ಬಿಡು. ಸಾಕ್ಷಾತ್ ಮರಿದೇವರು ಶಿವಯೋಗಿಗಳು ಬಂದು ಕುಂತಾರೇನೋ ಅನ್ನೋ ರೀತಿಯಲ್ಲಿ ತಾವೆಲ್ಲ ನೋಡಿದ್ರಿ. ಅದ್ರ ಬಗ್ಗೆ ನಾನು ಹೆಚ್ಚು ಹೇಳಬೇಕಾಗಿಲ್ಲ. ನನಗೆ ಅವತ್ತು ನಾನು ಗುರುಗಳಿಗೆ ಹೇಳಿದೆ, ಬಹಳ ಜನ ಗುರುಗಳು ಸ್ವಾಮಿಗಳನ್ನು ಮಾಡ್ತಾರೆ, ಆದ್ರೆ ಈ ಸ್ವಾಮಿ ಮಾಡಿದಂಥ ಶಿಷ್ಯರು ಇಷ್ಟೊಂದು ಗುರುಗಳನ್ನ ನೆನೆಸ್ಕೊಂಡು ಅವರ ಒಂದು ಪ್ರತಿ ಹೆಜ್ಜೆಗೂ ಕೂಡ ಅವರನ್ನ ಆ, ಮನೆ ಮಾತಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಅದು ಗುರುಗಳ ಕುಂತಾರೇನೋ ಅನ್ನೋ ರೀತಿಯಲ್ಲಿ ಅವರನ್ನ ಇವತ್ತು ಅಲ್ಲಿ ಇಟ್ಟಿದ್ದಾರೆ. ಆದ್ದರಿಂದ ನಾನು ಅವತ್ತು ಗುರುಗಳಿಗೆ ಹೇಳಿದೆ, ಅದರ ಸಾರ್ಥಕ ಆಯ್ತು, ನಿಮಗೇನು ಸ್ವಾಮಿಗಳು ಮರಿ ಮಾಡಿ ಮಠಕ್ಕೆ ಬಿಟ್ಟು ಹೋಗಿ ಏನೂ ಬಿಟ್ಟು ಹೋಗದೆ ಇದ್ರು ಸಹಿತ ಅದರದ್ದು ಜೀವನ ಮತ್ತು ಗುರುಗಳ ಒಂದು ಸ್ವರ್ಗದಲ್ಲಿದ್ದಾಗ ನಿರಂತರವಾಗಿ ಅದು ನಿಮ್ಮ ಕಡೆಗೆ ನೋಡ್ತಾ ಇದ್ದಾರೆ, ಅವರ ಆಶೀರ್ವಾದ ನಿಮಗೆ ಯಾವತ್ತೂ ಇದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಗೌರಿಗದ್ದೆಯ ಅವಧೂತ ವಿನಯ್ ಗುರೂಜಿರವರು ಮಾತನಾಡಿ, ಬೇಬಿ ಮಠದ ಪರಮಪೂಜ್ಯರು ವಿದ್ಯಾ, ಆಶ್ರಯ, ದಾಸೋಹ ನೀಡುತ್ತಾ ಬರುತ್ತಿದ್ದಾರೆ. ನನಗೆ ಈ ಮಠವು ತವರು ಮನೆ ಇದ್ದ ಹಾಗೆ. ಮರಿದೇವರು ಶಿವಯೋಗಿಗಳ ಸ್ವರೂಪವೇ ಈಗಿನ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮಿಗಳೆಂದರು.
ಸ್ವಾಮೀಜಿ ಕೇಳಿದ್ರೆ ಏನು ಫುಲ್ಲು ಡಲ್ ಆಗಿದ್ದೀರಲ್ಲ. ನಾನು ಹೇಳಿದೆ, ನಾನು ಸ್ವಲ್ಪ see the Lord in needy, not in greedy. ದೇವರನ್ನ ಯಾರಿಗೆ ಅಗತ್ಯತೆಗಳನ್ನ ಸರ್ಕಾರ ಮತ್ತೆ ಜನ ಎರಡೂ ತಲುಪಿಸಲ್ಲ, ಅಲ್ಲಿಗೆ ತಲುಪಿಸೋದು ನನ್ನ ನಾನು ಮಾಡುವ ಆರಾಧನೆ ಅಂತ ನಾನು ಅನ್ಕೊಂಡಿದ್ದೆ. ಹಾಗಾಗಿ ನಾವು ಗಾಣಗಾಪುರಕ್ಕೆ ಹೋಗಿದ್ವಿ. ಅಲ್ಲಿರೋ ಸನ್ಯಾಸಿಗಳಿಗೆ, ಅಲ್ಲಿ ಪಾರಾಯಣ ಮಾಡ್ತಾ ಇರೋರಿಗೆಲ್ಲ ಪ್ರತಿ ವರ್ಷಕ್ಕೊಂದು ಮೂರು ಸಲ ಹೋಗಿ ಅವರಿಗೆ ವಸ್ತ್ರಗಳು, ಬೇಕಾದ ಅಗತ್ಯ ವಸ್ತುಗಳನ್ನು ಕೊಟ್ಟು ಬರೋದು. ಸೊ ಇವತ್ತು ಎರಡು ವಿಚಾರ ನಿಮಗೆ ಹೇಳಬೇಕನ್ನಿಸ್ತು. ಒಬ್ಬ ತಪಸ್ವಿ ಊರಲ್ಲಿದ್ರೆ ಏನಾಗುತ್ತೆ, ಮತ್ತೆ ತಪಸ್ಸಿನ ಜೊತೆಗೆ ವೈಚಾರಿಕತೆ ಅಥವಾ ವಿಷನ್ ಇರೋ ಸನ್ಯಾಸಿ ಇದ್ರೆ ಏನಾಗುತ್ತೆ, ಎಥಿಕ್ಸ್ ಇರೋ ಆಫೀಸರ್ಸ್ಗಳಿದ್ರೆ ಏನಾಗುತ್ತೆ, ಎಥಿಕ್ಸ್.
ಜೊತೆಗೆ ಜ್ಞಾನ ಇರೋ.
ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಮರಿದೇವರು ಶಿವಯೋಗಿ ಜೀವನದಿ ರಾಷ್ಟ್ರೀಯ ಪ್ರಶಸ್ತಿ ಸ್ವೀಕರಿಸಿದ ನಿವೃತ್ತ ಐಎಎಸ್ ಅಧಿಕಾರಿಗಳಾದ ಎಸ್ ದಯಾಶಂಕರ್ ಅವರು ಮಾತನಾಡಿ, ಸಮಾಜದ ಶ್ರೇಯೋಭಿವೃದ್ಧಿಗಾಗಿ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ನನ್ನನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡಿದ್ದು ನನ್ನ ಪೂರ್ವಜನ್ಮದ ಪುಣ್ಯ. ಈ ಮಠಕ್ಕಾಗಿ ನಾನು ನಿರಂತರ ಶ್ರಮಿಸುತ್ತೇನೆಂದರು. ಇದೇ ವೇಳೆ ಡಿಎಂಎಸ್ ಜ್ಞಾನಕುಟೀರ ಶಾಲೆಯ ಹತ್ತನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಇಬ್ಬರು ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷದಂತೆ ಚಿನ್ನ ಮತ್ತು ಬೆಳ್ಳಿಯ ಪದಕ ನೀಡಿ ಅಭಿನಂದಿಸಲಾಯಿತು. ಇದೇ ಸಂದರ್ಭದಲ್ಲಿ ಶಿವಗಂಗಾ ಕ್ಷೇತ್ರದ ಶ್ರೀಗಳಾದ ಶ್ರೀ ಮಲಯ ಶಾಂತಮುನಿ ದೇಸಿಕೇಂದ್ರ ಶಿವಾಚಾರ್ಯ ಸ್ವಾಮಿಗಳವರು, ಬಿಜಾಪುರದ ಶ್ರೀ ಸಿದ್ದಲಿಂಗ ಸ್ವಾಮಿಗಳು, ಉಪಸಭಾಪತಿಗಳ ಆಪ್ತ ಕಾರ್ಯದರ್ಶಿಗಳಾದ ಡಾಕ್ಟರ್ ಶ್ರೀಪಾದ ಎಸ್ಬಿ, ಉಪವಿಭಾಗಾಧಿಕಾರಿಗಳಾದ ಕೆಆರ್ ಶ್ರೀನಿವಾಸ್, ಬಿಇಒ ಧರ್ಮಶೆಟ್ಟಿ, ಆಶ್ರಮದ ಆಡಳಿತಾಧಿಕಾರಿಗಳಾದ ಶ್ರೀ ಚಿಕ್ತಿಮ್ಮಯ್ಯ, ಮಠದ ಕಾರ್ಯದರ್ಶಿಗಳಾದ ಟಿಪಿ ಶಿವಕುಮಾರ್, ಅಭಾವಿ ಲಿಂಗ್ಮ ಸಭಾಡ ಅಧ್ಯಕ್ಷ ಶಿವಕುಮಾರ್, ಡಿಎಂಎಸ್ ಜ್ಞಾನಕುಟೀರ ಶಾಲೆಯ ನಿರ್ದೇಶಕರಾದ ಬಿಎಸ್ ಸಿದ್ದಲಿಂಗದೇವರು, ಬಿಜೆಪಿ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಇಂದ್ರೇಶ್, ತಾಲೂಕು ಅಧ್ಯಕ್ಷ ಧನಂಜಯ, ಜೆಡಿಎಸ್ ಅಧ್ಯಕ್ಷರಾದ ಮಲ್ಲೇಶ್ ಸೇರಿದಂತೆ ಹಲವರಿದ್ದರು.